ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಪ್ರಚಾರ ಗಿಟ್ಟಿಸಿಕೊಂಡಿರುವುದಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರದ ಎರಡು ವರ್ಷದ ಸಾಧನೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ದೂರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಇಪ್ಪತ್ತಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರ್ಣಗೊಳ್ಳುತ್ತದೆ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡಲು ಮುಂದಾಗಿದೆ. ಆದರೆ ಯಾವ ಸಾಧನೆಯನ್ನು ಜನರ ಮುಂದಿಡಲು ಸಾಧನಾ ಸಮಾವೇಶ ನಡೆಸುತ್ತೀರಿ ಎಂದು ಪ್ರಶ್ನಿಸಿದ ಪ್ರತಾಪ್ ಸಿಂಹ, ಬೆಲೆ ಏರಿಕೆ ನಿಯಂತ್ರಣ ಮಾಡದೇ ಇರುವುದು, ಮೂಡಾ ಸೈಟ್ ಹಗರಣ, ವಾಲ್ಮೀಕಿ ನಿಗಮದ ಅನುದಾನ ದುರುಪಯೋಗ, ಬ್ರಾಂಡ್ ಬೆಂಗಳೂರು ಹೆಸರಿನಲ್ಲಿ ಬೆಂಗಳೂರನ್ನು ಬೀಚ್ ಬೆಂಗಳೂರು ಮಾಡಿರುವುದು, ಹೆಲ್ತ್ ಕಿಟ್ ಹಗರಣ ಇವೆಲ್ಲವೂ ರಾಜ್ಯ ಸರ್ಕಾರದ ಸಾಧನೆ ಎಂದು ಜನತೆಗೆ ಹೇಳುತ್ತೀರೆ ಎಂದು ವ್ಯಂಗ್ಯವಾಡಿದರು. ಪೊಳ್ಳು ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷದ ಸಾಧನೆ ಕೇವಲ ಬೆಲೆ ಏರಿಕೆ, ಭ್ರಷ್ಟಾಚಾರ ಮತ್ತು ಹಗರಣಗಳು ಇವಿಷ್ಟೇ. ಕಳೆದ ಎರಡು ವರ್ಷದಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣ ಸ್ಥಗಿತವಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಾಧನೆ ಶೂನ್ಯ ಎಂದು ಜನರೇ ಹೇಳುವಂತಾಗಿದೆ. ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಅನುದಾನಕ್ಕಾಗಿ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ. ಗ್ಯಾರಂಟಿ ಯೋಜನೆಗಳಿಗಾಗಿ ಹಣ ಹೊಂದಿಸುವುದಕ್ಕಾಗಿ ಮಿತಿಮೀರಿ ಸಾಲ ಮಾಡಿ ವಿವಿಧ ಕ್ಷೇತ್ರಗಳನ್ನು ದಿವಾಳಿ ಮಾಡಿರುವುದೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷಗಳ ಸಾಧನೆಯಾಗಿದೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನಾಲ್ಕರವರೆಗೆ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯ ಅವರು ಅತಿ ಹೆಚ್ಚು ಸಾಲ ಮಾಡಿದ್ದರು. ಇದೀಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂದಿರುವ ಅವರು ಈ ಹಿಂದಿನ ಸಾಲವನ್ನು ಮೀರಿ ಸಾಲವನ್ನು ಮಾಡಿದ್ದು, ರಾಜ್ಯದ ಪ್ರತಿ ವ್ಯಕ್ತಿಯ ಮೇಲೆ ತಲಾ ಹನ್ನೆರಡು ಸಾವಿರ ರು ಸಾಲದ ಹೊರೆ ಇದೆ ಎಂದು ಟೀಕಿಸಿದರು. ಅನ್ನಭಾಗ್ಯದ ಅಕ್ಕಿಯನ್ನು ಕೇಂದ್ರದಿಂದ ಖರೀದಿ ಮಾಡಲು ರಾಜ್ಯದ ಬಳಿ ಹಣವಿಲ್ಲ. ಚನ್ನಪಟ್ಟಣ ಉಪಚುನಾವಣೆ ಕಳೆದ ನಂತರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಹಣವನ್ನೇ ಬಿಡುಗಡೆ ಮಾಡಿಲ್ಲ. ಯುವನಿಧಿ ಯೋಜನೆಯಡಿ ಯಾರಿಗೂ ಇಲ್ಲಿಯವರೆಗೆ ಹಣ ದೊರೆತಿಲ್ಲ. ಉಚಿತ ಪ್ರಯಾಣದ ಶಕ್ತಿ ಯೋಜನೆಯಿಂದ ಕೆಎಸ್ಆರ್ಟಿಸಿ ದಿವಾಳಿಯಾಗಿದೆ ಎಂದು ಆರೋಪಿಸಿದ ಪ್ರತಾಪ್, ಚುನಾವಣೆ ಸಂದರ್ಭ ಮಾತ್ರ ಮತದಾರರ ಮೇಲೆ ಪರಿಣಾಮ ಬೀರಲು ಸರ್ಕಾರ ಜನತೆಯ ಖಾತೆಗೆ ಹಣ ಹಾಕುತ್ತದೆ ಎಂದು ದೂರಿದರು. ಅಭಿವೃದ್ಧಿ ಕಾಮಗಾರಿಗೆಂದು ಕೇಂದ್ರ ಸರ್ಕಾರ ನೀಡಿದ ಅನುದಾನವನ್ನು ಸಮರ್ಪಕವಾಗಿ ಬಳಸಿಕೊಂಡಿಲ್ಲ. ಅನುದಾನ ಖರ್ಚು ಮಾಡಿದ ಸಮಗ್ರ ವರದಿಯನ್ನು ನೀಡುತ್ತಿಲ್ಲ. ಇಂತಹ ಸಂದರ್ಭ ಏಕಕಾಲದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸಿದರೆ ಕಾಂಗ್ರೆಸ್ ಗೆಲ್ಲುವುದಿಲ್ಲ ಎಂದು ತಿಳಿದೇ ಚುನಾವಣೆ ನಡೆಸಲು ಹಿಂದೇಟು ಹಾಕುತ್ತಿದೆ ಎಂದು ದೂರಿದರು. ಇದೇ ಸಂದರ್ಭ ದುಬಾರಿ ಜೀವನ, ಅಭಿವೃದ್ಧಿ ಶೂನ್ಯ, ಇದುವೇ ಕಾಂಗ್ರೆಸ್ ಸರ್ಕಾರದ ಸಾಧನೆ ಪೋಸ್ಟರ್ ಬಿಡುಗಡೆಗೊಳಿಸಲಾಯಿತು. ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೈನಿ, ನೆಲ್ಲಿರ ಚಲನ್ ಕುಮಾರ್ ಇದ್ದರು.
ಶುರುವಾಗಿ ಒಟ್ಟಿಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಹಾಕಿಲ್ಲ.
ಚನ್ನಪಟ್ಟಣ ಎಲೆಕ್ಷನ್ ವರ್ಗು ಕೂಡ, ಬೈ ಎಲೆಕ್ಷನ್ ವರ್ಗು, ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿಯ ಬೈ ಎಲೆಕ್ಷನ್ ವರ್ಗು ದುಡ್ಡನ್ನೇ ಹಾಕಿರಲಿಲ್ಲ. ಚುನಾವಣೆ ಘೋಷಣೆ ಆಗಿ ಕ್ಯಾಂಪೇನ್ ಮುಗಿದು ಇನ್ನೇನು ವೋಟಿಂಗ್ ಹೋಗ್ಬೇಕು, ಅಷ್ಟರೊಳಗಡೆ ದುಡ್ಡು ಹಾಕಿದ್ರು. ಈಗ ಚನ್ನಪಟ್ಟಣ ಚುನಾವಣೆ ಮುಗಿದು ಎಂಟು ತಿಂಗಳಾದ್ರೂ ಕೂಡ ಇನ್ನೂವರೆಗೂ ದುಡ್ಡನ್ನೇ ಹಾಕಿಲ್ಲ. ನೆಕ್ಸ್ಟ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರೋವರೆಗೂ ಕಾಯ್ತಾ ಇದ್ದಾರೆ. ಯಾವುದು ಕೂಡ ಸರಿಯಾದ ಸಮಯಕ್ಕೆ ಬರಲ್ಲ, ಯಾವುದನ್ನು ಕೂಡ ದುಡ್ಡನ್ನ ಅವರು ಅನುದಾನವನ್ನ ಕೊಡ್ತಾ ಇಲ್ಲ. ಗೃಹಲಕ್ಷ್ಮಿ ಕತೆ ಹೀಗಾದ್ರೆ ಇನ್ನು ಅನ್ನಭಾಗ್ಯ ಅನ್ನಭಾಗ್ಯ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ ಐದು ಕೆಜಿ ಆಲ್ರೆಡಿ ಕೊಡ್ತಾ ಇದೆ, ಅದಕ್ಕೆ ಐದು ಕೆಜಿ ಸೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಕೋಟವನ್ನು ತಂದೆ ಅಂತ ಕ್ಲೇಮ್ ಮಾಡಿಕೊಂಡು ಸಿದ್ದರಾಮಯ್ಯನವರು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತಂದ್ರು. ಆಳಂದದ M L A B R Patil ಹೇಳಿದ್ರು, ಹಿಂದೆ ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ನಾವು ಆರೋಪನೆ ಮಾಡಿದ್ದು, ನಮ್ಮ ಸರ್ಕಾರ ಅರವತ್ತು ಪರ್ಸೆಂಟ್ ತಗೊಳ್ತಾ ಇದೆ ಅಂತ ಹೇಳಿದ್ರಲ್ಲ, ನಮ್ಮ ಎಂ ಎಲ್ ಎ ಹೇಳಿದಾರೆ ಅರವತ್ತು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಅದನ್ನ ಹೇಳ್ಕೊಳ್ತಾರೆ ಇವರು. ಕೆಂಪಣ್ಣ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಆರೋಪವನ್ನು ಮಾಡ್ತಿದ್ರು. ಅದೇ ಕೆಂಪಣ್ಣ ಸಿದ್ದರಾಮಯ್ಯನವರ ಸರ್ಕಾರ ಬಂದಾದ ನಂತರ ಅಯ್ಯೋ ಈ ಸರ್ಕಾರ ಇನ್ನೂ ಲೂಟಿ ಮಾಡ್ತಿದ್ದು, ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಲೂಟಿ ಮಾಡ್ತಿದೆ ಅಂತ ಕೆಂಪಣ್ಣ ಸತ್ತೇ ಹೋಗ್ಬಿಟ್ರು. ಕೆಂಪಣ್ಣನ ಸಾಯಿಸ್ಬಿಟ್ಟು ನಾವು ಅಂತ ಹೇಳ್ಬಿಟ್ಟು ಅದನ್ನ ಸಾಧನ ಸಮಾವೇಶದಲ್ಲಿ ಹೇಳ್ತಾರ. ಅಥವಾ ಹುಬ್ಬಳ್ಳಿ ಧಾರವಾಡದಲ್ಲಿ ನೇಹ ಹಿರೇಮಠ ಒಬ್ಬ ದುರುಳನ ಕೈಗೆ ಸಿಕ್ಕಿ ಸಾವನ್ನಪ್ಪಿದ್ಲು, ಆಕಿ ಕೊಲೆ ಆದ್ಲು. ಮೂರೇ ಮೂರು ತಿಂಗಳಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀನಿ, ನ್ಯಾಯ ಕೊಡಿಸ್ತೀನಿ ನೇಹ ಹಿರೇಮಠ ಕುಟುಂಬಕ್ಕೆ ಅಂತ ಹೇಳಿದ್ರು. ಒಂದು ವರ್ಷ ಆಯ್ತು, ಹದಿನೆಂಟನೇ ತಾರೀಕಿಗೆ ನಿನ್ನೆಗೆ ಒಂದು ವರ್ಷ ಆಯ್ತು. ಒಂದು ವರ್ಷ ಆದ್ರೂ ಕೂಡ ಆ ಕೇಸಿನ ಮುಳುಗೋಯ್ತಲ್ಲ, ಇದನ್ನ ಹೇಳ್ಕೊಳ್ತಾರ ಸದನ ಸಮಾವೇಶ ಅಂತ. ಅಥವಾ ನಮ್ಮ ಕೊಡಗಿನಲ್ಲಿ ಇಬ್ಬರು ಶಾಸಕರಿದಾರಲ್ಲ, ನಾನು ಎಸ್ಕಾರ್ಟ್ ವೆಹಿಕಲ್ ಅಲ್ಲಿ ಓಡಾಡ್ತೀನಿ ಅನ್ನೋದನ್ನೇ ಸಾಧನೆಯಾಗಿ ಹೇಳ್ಕೊಳ್ತಾರ. ಅಥವಾ ವಿನಯ್ ಸೋಮಯ್ಯ ಅನ್ನೋ ಒಬ್ಬ ಅಮಾಯಕನನ್ನ ನಮ್ಮ ಬಿಜೆಪಿ ಪರವಾಗಿ ಸಾಮಾಜಿಕ ಮಾಧ್ಯಮ ಮಾಧ್ಯಮಗಳಲ್ಲಿ ಪ್ರತಿಪಾದನೆ ಮಾಡ್ತಿದ್ದಂತ, ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಿದ್ದನ್ನ ಹೆರಾಸ್ ಮಾಡಿ ಅವನಿಗೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೆದರಿಸ್ಬಿಟ್ಟು ಅವನ ಆತ್ಮಹತ್ಯೆ ಮಾಡ್ಕೊಳ್ಳೋಂಗೆ ಮಾಡದೆ ಅಂತ ಹೇಳಿ ಪೊನ್ನಣ್ಣ ಹೇಳ್ಕೊಳ್ತಾರ, ಮಂತರ್ಗೌಡ ಹೇಳ್ಕೊಳ್ತಾರ. ಅಥವಾ ಈ ಒಂದು ಆತ್ಮಹತ್ಯೆಗೆ ಚಿತಾವಣೆ ಕೊಟ್ಟಿರುವಂತಹ ತೆನ್ನೀರ ಮೈನನ್ನ ನಾನು ನ್ಯಾಯಾಂಗ ವ್ಯವಸ್ಥೆಯನ್ನೇ ಬೇಕಾದ್ರೆ ಬುಡಮೇಲು ಮಾಡ್ಬಿಡ್ತೀನಿ, ನಾನು ಆತ ಅವನ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವನ ಪೊಲೀಸರು ಕ್ಯಾಪ್ಚರ್ ಮಾಡಿದಂಗೆ ಪೊಲೀಸರನ್ನ ಅರೆಸ್ಟ್ ಮಾಡಿದಾಗೆ ಅವನ ಕದ್ದಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಪೊನ್ನಣ್ಣ ಹೇಳ್ಕೊಳ್ತಾರ. ಏನನ್ನ ಹೇಳ್ಕೊಳ್ತೀರಿ? ಎರಡು ವರ್ಷ ಆಯ್ತು. ಕೊಡಗಲ್ಲಿ ಇವತ್ತು ಯೂನಿವರ್ಸಿಟಿನಲ್ಲಿ, ಕೊಡಗು ಯೂನಿವರ್ಸಿಟಿಯಲ್ಲಿ ಬಂದು ಎಲ್ಲಿ ಅಡ್ಮಿಷನ್ ತಗೊಳ್ತೀವಿ ಅಂತ ಹೇಳಿದ್ರೆ ಇಷ್ಟು ರಾಜ್ಯಾದ್ಯಂತ ಪ್ರಬಲವಾದ ಧ್ವನಿ ಎತ್ತ ನಂತರ ಕೊಡಗು ಯೂನಿವರ್ಸಿಟಿ ಇವತ್ತು ಏನೋ ಸ ತಾತ್ಕಾಲಿಕವಾಗಿ ಜೀವ ಮೂಡಿಸ್ಕೊಂಡಿದೆ. ಆ ಕೊಡಗು ಯೂನಿವರ್ಸಿಟಿನ ಮುಗಿಸೇ ಹೊರಟು ನಾವು ಶಾಸಕರು ಅಂತ ಹೇಳ್ಬಿಟ್ಟು ಮಂತರ್ಗೌಡ ಮತ್ತೆ ಪೊನ್ನಣ್ಣ ಹೇಳ್ತಾರ. ಪ್ರತಿ ಊರಲ್ಲಿ ಹೋಗಿ, ಪ್ರತಿ ಎಂ ಎಲ್ ಎ ಕ್ಷೇತ್ರಕ್ಕೆ ಹೋಗಿ ಇವತ್ತೇನಾದ್ರೂ ಅಭಿವೃದ್ಧಿ ನಡೀತಾ ಇದ್ರೆ ಅದು ಪೊಲೀಸ್ ಸ್ಟೇಷನ್ಗೆ ಮಿನಿಟ್ಗೆ ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಸಣ್ಣ ಸಣ್ಣ ಇವಾಗ ಕ್ಷ- ಆ, ಗ್ರಾಮಾಂತರ ಭಾಗಗಳಲ್ಲಿ ಈ ತರ ಮಿನಿಟ್ಗೆ ದುಡ್ಡು ತಗೊಂಡು ವಸೂಲಿ ಮಾಡ್ತಾ ಇದೀವಿ ಅನ್ನೋದನ್ನ ಹೇಳ್ತಾರ. ಏನು ಸಾಧಾರಣ ಸಮಾವೇಶದಲ್ಲಿ ಹೇಳ್ತಾರೆ.